ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅವರು ಒಳ್ಳೆ ವಿದ್ಯಾಭ್ಯಾಸವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಎಲ್ಲರ ಸದಸ್ಯರ ಸಹಕಾರದೊಂದಿಗೆ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಸಿಕ್ಕಿದೆ. ಅದೇ ರೀತಿಯಾಗಿ ಇದೇ ಗ್ರಾಮ ಪಂಚಾಯಿತಿಯ ನಮ್ಮ ಸಹೋದರಾದ ರಘಣ್ಣನವರ ಒಂದು ಮಾರ್ಗದರ್ಶನ ಸಲಹೆಗಳ ಮೇರೆಗೆ ಅವರನ್ನು ಅಧ್ಯಕ್ಷ ಮಾಡಿದ್ದಾರೆ. ತಮಗೆಲ್ಲರಿಗೂ ಕೃತಜ್ಞತೆ ತಿಳಿಸ್ತೇನೆ. ಸವಿತವರವರು ಮುಂದೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಸರ್ವಮುಖ ಅಭಿವೃದ್ಧಿಯಲ್ಲಿ ಎಲ್ಲರ ಸದಸ್ಯರ ಸಹಕಾರ ತಗೊಂಡು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಜಯಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಸವಿತಾ ರಾಜಪ್ಪ ಅವರಿಗೆ ಗ್ರಾಮಸ್ಥರಿಂದ ಅಭಿನಂದನೆ. ಮಾಲೂರು ತಾಲೂಕು ಜಯಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಸವಿತಾ ರಾಜಪ್ಪ ಅವರಿಗೆ ಸೊಣ್ಣೂರು ಗ್ರಾಮಸ್ಥರಿಂದ ಅಭಿನಂದನೆ. ಈ ವೇಳೆ ಸೊಣ್ಣೂರು ಗ್ರಾಮದ ಗೋವಿಂದ ಅವರು ಮಾತನಾಡಿ, ನಮ್ಮ ಸೊಣ್ಣೂರು ಗ್ರಾಮದ ಗ್ರಾಮಸ್ಥರಾಗಿರುವ ಸವಿತಾ ರಾಜಪ್ಪ ಅವರು ಪರಿಶಿಷ್ಟ ಜಾತಿ ಸಮುದಾಯದವರಾಗಿದ್ದು, ಇದೇ ಮೊದಲ ಬಾರಿಗೆ ನಮ್ಮ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿರುವುದು ಖುಷಿಯ ವಿಚಾರ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ಅಮರೇಶ್ ಬಾಬು, ಕಾರ್ಯದರ್ಶಿಗಳಾದ ದಯಾನಂದ ರೆಡ್ಡಿ, ಬಿಲ್ ಕಲೆಕ್ಟರ್ ನವೀನ್ ಕುಮಾರ್, ವಸಂತ್ ಕುಮಾರ್, ಉಪಾಧ್ಯಕ್ಷರು ಮುರಳೀಕೃಷ್ಣ, ಸದಸ್ಯರಾದ ರಾಧಮ್ಮ, ವಸಂತಮ್ಮ, ವೆಂಕಟಲಮ್ಮ, ನಾಗರತ್ನಮ್ಮ, T V Srinivas, T N Somashekaraiah, B Shivashankar, Venkatesh, Triveni, Kanakaraj, Roopa, Yashodamma ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಉಪಸ್ಥಿತರಿದ್ದರು. ಎಂಟಿವಿ ವರದಿಗಾರರು ಯಶೋಧ ಟಿ.
ಅಂತ ಇಲ್ಲಿ ಗೊತ್ತುಪಡಿಸಿದ ಅಧಿಕಾರಿಯಾಗಿ ಆಯ್ಕೆಯಾಗಿ ಬಂದಿರ್ತೀನಿ. ಸೊ ಏನು ಜಯಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಸ ಅಧ್ಯಕ್ಷ ಸ್ಥಾನ ಖಾಲಿಯಾಗಿರ್ತದೆ. ಅದಕ್ಕೆ ಇವತ್ತು ಚುನಾವಣೆ ನಡೆಸಿದ್ದೀವಿ. ಸೊ ಅದರಲ್ಲಿ ಅವಿರೋಧವಾಗಿ ಸವಿತಾ ಎಸ್ ಅವರು ಆಯ್ಕೆಯಾಗಿದ್ದಾರೆ. ಸೊ ಅವ್ರಿಗೆ ಸನ್ಮಾನ ಸದಸ್ಯರಿದ್ದಾರೆ ಸರ್. ನಾಮಪತ್ರ ಒಂದೇ ಸಲ್ಲಿಕೆ ಆಗಿದ್ದು ಅವಿರೋಧ ಆಯ್ಕೆ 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 ಆಗಿದ್ದಾರೆ ಸರ್.
ಹಾಗೂ ಸಾರ್ವಜನಿಕ ಎಲ್ಲ ಸ ಹಾಗೂ ಇಲ್ಲಿ ಗಣ್ಯ ವ್ಯಕ್ತಿಗಳು ಎಲ್ರಿಗೂ ಸಹ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಈ ದಿನ ಇಪ್ಪತ್ತೊಂದು ಇಪ್ಪತ್ತೈದರ ಸಾಲಿನಲ್ಲಿ ಕೊನೆಯ ಅವಧಿಗೆ ನನಗೆ ಅಧ್ಯಕ್ಷ ಸ್ಥಾನವನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಅವರೆಲ್ಲರಿಗೂ ಸಹ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ನನಗೆ ಸಿಕ್ಕಿರ್ತಕ್ಕಂಥದ್ದು ಕಡಿಮೆ ಸಮಯ, ಅದರಲ್ಲೂ ಸಹ ನಾನು ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಅವರ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಒಂದು ಕಾರ್ಯವನ್ನು ನಾನು ಮಾಡ್ತೀನಿ. ಇಲ್ಲಿ ಎಲ್ಲ ಸದಸ್ಯರು ವಿಶೇಷ ಏನಂದರೆ, ಇಲ್ಲಿ ಪ್ರತಿಯೊಬ್ಬ ಸದಸ್ಯರು ಸಹ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ. ಈ ಅನುಭವ ಅಧಿಕಾರದ ಅನುಭವವನ್ನು ತಗೊಂಡಿದ್ದಾರೆ, ಅಭಿವೃದ್ಧಿ ಕಾರ್ಯಗಳಲ್ಲಿ ಭಾಗವಹಿಸಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರ ಅಧ್ಯಕ್ಷರಾಗಿರ್ತಕ್ಕಂಥ ರಘು ಅಣ್ಣ ಅವರೆಲ್ಲರಿಗೂ ಸಹ ನಮ್ಮ ಸದಸ್ಯರ ಪರವಾಗಿ ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿಯೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ನಡಿಗೆ ಅಭಿವೃದ್ಧಿಯ ಕಡೆಗೆ ಎಂಬತಕ್ಕಂಥ ಒಂದು ಮಾತನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಏನು ಈಗ ಅಧ್ಯಕ್ಷರು ಹೇಳಿದ್ರು, ಎಲ್ಲರೂ ಎಲ್ಲರೂ ಇಲ್ಲಿ ನಾವು ಹತ್ತು ಜನ ಮತ್ತೆ ಇರ್ತಕ್ಕಂಥ ಎಲ್ಲ ಮೆಂಬರ್ಗಳು ಒಂದ್ ಇಲ್ಲಿ ಇರ್ತಕ್ಕಂಥ ಎಲ್ಲ ಮೆಂಬರ್ಗಳು ನಾವು ಅಧಿಕಾರನ ಅನುಭವಿಸಿದೀವಿ ಅಂತ ಹೇಳಿದ್ರು. ಅದೊಂದು ಸಣ್ಣ ಥಾಟ್ ಅಷ್ಟೇ. ಎಲ್ರಿಗೂ ಒಂದ್ ರುಪಿ ಖರ್ಚಾಗದೆ, ಈ ಟ್ರಿಪ್ ಹೋಗದೆ, ಮತ್ತೆ ಒಳಗಡೆ ನಾವು ಭೇದ ಭಾವ ಇಟ್ಕೊಳ್ಳದೆ, ಪಕ್ಷ ಪಾರ್ಟಿ ಅಂತ ಇದ್ ಮಾಡ್ಕೊಳ್ಳದೆ, ಸಂವಿಧಾನದ ಆಶಯ ಏನಿದೆ ಗ್ರಾಮ ಪಂಚಾಯತಿ ಅಂತಂದ್ರೆ ಇಲ್ಲಿ ಪಕ್ಷ ಬರಬಾರ್ದು ಅನ್ನೋದಿದೆ. ಅದೊಂದು ಸಣ್ಣ ತಾಟು ಇಲ್ಲಿ ಕುಳಿಸ್ಕೊಂಡು ಎಲ್ಲ ಮೆಂಬರ್ಗಳಿಗೆ ನಾವು ಒಂದು ಹೇಳಿದ್ದಷ್ಟೇ. ಮೊದಲು ನಾನು ಸಾಕಷ್ಟು ಇಲ್ಲಿ ವಿರೋಧ ಅನುಭವಿಸಿದ್ದೀನಿ, ಸಾಕಷ್ಟು ಕಷ್ಟ ನಾನು ಪಟ್ಟಿದ್ದೀನಿ. ಅದು ಇವ್ರಿಗೆ ಆಗ್ಬಾರ್ದು, ಇದಕ್ಕೆ ನಾವು ಬೆಂಬಲವಾಗಿ ನಿಲ್ಲಬೇಕು ಅಂತೇಳಿ ಎಲ್ಲರನ್ನೂ ಕುಳಿಸಿ ನಾವು ಮಾತಾಡಿದಾಗ ಅದು ಎಲ್ಲ ಸಹಕಾರ, ನಮ್ಮದೇನಿಲ್ಲ, ನಮ್ದೊಂದು ಥಾಟ್ ಅಷ್ಟೇ. ಇಲ್ಲಿರ್ತಕ್ಕಂಥ ಎಲ್ಲ ಮೆಂಬರ್ಸು ಎಲ್ಲ ಲೀಡರ್ಸು ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ನಾವು ಇದನ್ನ ಮಾಡೋದಕ್ಕಾಯ್ತು. ಹಂಗಾಗಿ ಎಲ್ಲ ಲೀಡರ್ಗಳಿಗೆ, ಎಲ್ಲ ಮೆಂಬರ್ಗಳಿಗೆ, ಎಲ್ಲ ಪಕ್ಷದವ್ರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು.